ಸಂವಿಧಾನ ವಿರೋಧಿ ಡಿಕೆಶಿ ಅಂತಿದೆ ಬಿಜೆಪಿ. ದೇಶಾದ್ಯಂತ ಡಿಸಿಎಂ ರಾಜೀನಾಮೆ ಆಗ್ರಹಿಸಿ ಪ್ರತಿಭಟನೆ. ತಲೆ ಕೆಟ್ಟವರು ಅಂತ ಕಾಂಗ್ರೆಸ್ ಲೇವಡಿ. ಹನಿ ಟ್ರ್ಯಾಪ್ ಹಂಗಾಮದಲ್ಲಿ ರಾಜಣ್ಣ ಹೊಸ ಡ್ರಾಮಾ. ದೂರು ಬದಲು ಪರಮೇಶ್ವರ್ಗೆ ಮನವಿ. ಸುಪ್ರೀಂ ಕೋರ್ಟ್ನಲ್ಲಿ ನಾಳೆ ಏನಾಗುತ್ತೆ ಅನ್ನೋದೇ ಕುತೂಹಲ. ಬಿಜೆಪಿಯಿಂದ ಸೌಗತ್ ಈ ಮೋದಿ ಗಿಫ್ಟ್. 32 ಲಕ್ಷ ಬಡ ಮುಸ್ಲಿಮರಿಗೆ ರಂಜಾನ್ ಕಿಟ್. ನಾವು ಕೊಟ್ರೆ ವಿರೋಧ ಯಾಕೆ ಅಂತಿದೆ ಕೈಪಡೆ. ಅಸಲಿ ಬದಲು ನಕಲಿ ಮಚ್ಚು ತೋರಿಸಿದ ಭೂಪರು. ಕಾಕಿಗೆ ಟೋಪಿ ಹಾಕಲು ಹೋಗಿ ಮತ್ತೆ ಅಂದರ್. ವಿನಯ್ ರಜತ್ಗೆ ಪೊಲೀಸರಿಂದ ಫೋರ್ ಡ್ರಿಲ್. ಮಹಾರಾಷ್ಟ್ರದಲ್ಲಿ ಮತ್ತೆ ಶಿಂಧೆ ಕಾಮ್ರಾ ಸಮರ. ಕ್ಷಮೆ ಕೇಳಿ ಅಂತ ಶಿವಸೇನೆ ಪಟ್ಟು. ಮತ್ತೊಂದು ವಿಡಿಯೋ ಬಿಟ್ಟು ಕುನಾಲ್ ತಿರುಗೇಟು.